ಕಾಪುದ ಮಾರಿಯಮ್ಮ ದುಃಖ ಪೂರ ಮಾಜುವಮ್ಮ, ಭೂಮಿಗ ಜತ್ತದು ಬತ್ತಾರಮ್ಮ, ಊರದ ಮಾರಿ ಗಿಡತರಮ್ಮ. ಕಾಪುದ ಮಾರಿಯಮ್ಮ ದುಃಖ ಪೂರ ಮಾಜುವಮ್ಮ, ಭೂಮಿಗ ಜತ್ತದು ಬತ್ತಾರಮ್ಮ, ಊರದ ಮಾರಿ ಗಿಡತರಮ್ಮ. ಕಾಪು ಕ್ಷೇತ್ರಡು ನೆಲೆಯುಂತಿನ ಮಾರಿಯಮ್ಮ, ಅಪ್ಪೆ ಪಂದಲೆತ್ತಿಂಡ ಒಲಿದು ಬರುವಾರಮ್ಮ. ಕಾಪು ಕ್ಷೇತ್ರಡು ನೆಲೆಯುಂತಿನ ಮಾರಿಯಮ್ಮ, ಅಪ್ಪೆ ಪಂದಲೆತ್ತಿಂಡ ಒಲಿದು ಬರುವಾರಮ್ಮ. ಕಾಪುದ ಮಾರಿಯಮ್ಮ ದುಃಖ ಪೂರ ಮಾಜುವಮ್ಮ, ಭೂಮಿಗ ಜತ್ತದು ಬತ್ತಾರಮ್ಮ, ಊರದ ಮಾರಿ ಗಿಡತರಮ್ಮ. ಏಳು ರಾಗದ ಸ್ವರತ ಗೊಂಚಿಲ ಅಜ್ಜ ಮಾಲೆದ ಭಕ್ತಿದ ಪುರ್ಪೊಲು ಸರ್ವ ಭಕ್ತಿಡು ಇರೆಡನೆ ನಟ್ಟುವೆ ಕಾಪುಲೆ ದಯದೀದ. ಏಳು ರಾಗದ ಸ್ವರತ ಗೊಂಚಿಲ ಅಜ್ಜ ಮಾಲೆದ ಭಕ್ತಿದ ಪುರ್ಪೊಲು ಸರ್ವ ಭಕ್ತಿಡು ಇರೆಡನೆ ನಟ್ಟುವೆ ಕಾಪುಲೆ ದಯದೀದ. ಸುಳ್ಳು ಕಪಟಲು ನಡಪಂದ ಕಷ್ಟ ಸಾದಿಗಮೃತಾದ, ಸುಳ್ಳು ಕಪಟಲು ನಡಪಂದ ಕಷ್ಟ ಸಾದಿಗಮೃತಾದ, ಸತ್ಯ ಧರ್ಮಗೋ ನಂಬಿ ಜೀವಗೋ ಬಲ್ಪು ಆಯರೀರು, ಬೊಲ್ಪು ಆಯರೀರು.
ಭಾಳ ಪೀಸ್ಫುಲ್ ಆಗಿದೆ, ಅಲ್ಲಿ ತುಂಬ ಶಕ್ತಿ ಇದೆ. ಆ್ಯಂಡ್ ಖಂಡಿತ ಆ ದೇವಿ ಪ್ರತಿಯೊಬ್ಬರ ಜೊತೆನೂ ಈ ಕ್ಷೇತ್ರದಲ್ಲಿ ಎಲ್ಲರೂ ಬಂದು ಹೋಗಬೇಕು ಅನ್ನೋದು ಒಂದಿದೆ ಅನ್ನೋದು ಹೇಳಿ ಕೇಳ್ಪಟ್ಟೆ. ಸೊ ಇಲ್ಲಿನ ಈ ಕ್ಷೇತ್ರದೇ ಅಲ್ಲ, ಎಲ್ಲರೂ ಬನ್ನಿ, ಆ ದೇವಸ್ಥಾನಕ್ಕೆ ಬನ್ನಿ. ಇಲ್ಲಿ ತುಂಬ ಶಕ್ತಿ ಇದೆ. ಬಂದು ಒಂದ್ಸಲ ದೇವಿಗೆ ನೋಡಿ. ಅವಳು ತುಂಬ ಸುಂದರವಾಗಿದ್ದಾಳೆ. ಆ್ಯಂಡ್ ಈ ದೇವಿ ಪ್ರತಿಯೊಬ್ಬರಿಗೂ ಚೆನ್ನಾಗಿ ಕಾಪಾಡಲಿ. ಬಟ್ ಈರೇಡದ ಮೇಲೆ ಬರೋಣ ಅಂತ ಅಂದ್ಕೊಂಡೆ, ಬಟ್ ಅದು ಗೊತ್ತಿಲ್ಲ ಯಾಕೆ ಹಂಗೆ ಅನಿಸ್ತು ಅಂತ. ಇವತ್ತು ಬೆಳಗ್ಗೆ ಎದ್ದು ಮಾರಿಯಮ್ಮಂಗೆ ಹೋಗಬೇಕು ಅಂತ ಅನಿಸ್ತು, ಅದಕ್ಕೆ ಬಂದಿದ್ದೀನಿ.